Chanakya express ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ತಾಲೂಕಿನ ಗಾವರಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮನ್ವಿತಾ ಪ್ರಕಾಶನ ಬೆಣಕಲ್ಲ ವತಿಯಿಂದ ಬಸವರಾಜ ಉಪ್ಪಿನ ಶಿಕ್ಷಕರು ಬರೆದ ಇಂಗ್ಲಿಷ್ ಗ್ರಾಮರ್ ಪುಸ್ತಕ ಬಿಡುಗಡೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ನಂತರ ವೇದಿಕೆಯ ಮೇಲಿನ ಎಲ್ಲ ಅತಿಥಿ ಗಣ್ಯ ಮಹನೀಯರಿಂದ ಇಂಗ್ಲಿಷ್ ಗ್ರಾಮರ್ ಪುಸ್ತಕ ಬಿಡುಗಡೆಗೊಳಿಸಲಾಯಿತು. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಮಹೇಶ್ ಸಬ್ಬರದ, ಅಧ್ಯಕ್ಷರು, ಸರ್ಕಾರಿ ನೌಕರ ಸಂಘ ಕುಕ್ಕನೂರು ಉದ್ಘಾಟಿಸಿ ನಂತರ ಮಾತನಾಡಿದ್ದ ಅವರು, ಬಸವರಾಜ ಒಬ್ಬ ಶಿಕ್ಷಕ ಸಂಪನ್ಮೂಲ ವ್ಯಕ್ತಿ, ಕವಿಯ ಜೊತೆಗೆ ಒಬ್ಬ ಕನ್ನಡ ಶಿಕ್ಷಕರಾಗಿ ಇಂಗ್ಲಿಷ್ನಲ್ಲಿ ತುಂಬಾ ಆಸಕ್ತಿ ಇಟ್ಟುಕೊಂಡು ಸರ್ಕಾರಿ ಶಾಲಾ ಮಕ್ಕಳಿಗೆ ಸರಳ ರೀತಿಯಲ್ಲಿ ಇಂಗ್ಲಿಷ್ ಕಲಿಸುವ ದೃಷ್ಟಿಕೋನದಿಂದ ಈ ಇಂಗ್ಲಿಷ್ ಗ್ರಾಮರ್ ಪುಸ್ತಕ ಅವರು ತಂದಿದ್ದು ತುಂಬಾ ಅದ್ಭುತವಾದ ಕಾರ್ಯ ಎಂದು ಹೇಳಿದ್ರು. ಈ ಪುಸ್ತಕ ಬಿಡುಗಡೆಯ ಅತಿಥಿಗಳಾದ ಮಹೇಶ್ ಲಕ್ಕಮಾಪುರ, ಗ್ರಾಮ ಪಂಚಾಯಿತಿ ಸದಸ್ಯರು ಮಾತನಾಡಿ, ಬಸವರಾಜ್ರವರು ಸಾಹಿತ್ಯ ಇನ್ನೂ ಬೆಳೆಯಲಿ, ಇಂತಹ ಹತ್ತು ಹಲವಾರು ಪುಸ್ತಕಗಳು ಹೊರಬರಲಿ, ವಿದ್ಯಾರ್ಥಿಗಳ ಭವಿಷ್ಯವಂತಾಗಲಿ. ಈ ಪುಸ್ತಕ ಹೊರತರುವಲ್ಲಿ ಬಸವರಾಜ ಉಪ್ಪಿನ ಪರಿಶ್ರಮ ತುಂಬಾ ಇದೆ. ಪುಸ್ತಕ ಬರೆಯುವುದು ಈ ಕಾಲದಲ್ಲಿ ಅಷ್ಟು ಸುಲಭವಾದ ಕೆಲಸವಲ್ಲ. ಈ ಪುಸ್ತಕದಲ್ಲಿ ಕನ್ನಡ, ಇಂಗ್ಲಿಷ್ ಭಾಷೆಯಲ್ಲಿ ಎರಡೂ ಇರುವುದರಿಂದ ಮಕ್ಕಳು ಸುಲಭವಾಗಿ ಕಲಿಯಲು ತುಂಬಾ ಅನುಕೂಲಕರವಾಗಿದೆ. ಇದು ತುಂಬಾ ಕಡಿಮೆ ಬೆಲೆಗೆ ಸಿಗುವಂತಹ ಪುಸ್ತಕವಾಗಿದೆ. ಇವರು ತುಂಬಾ ಕ್ರಿಯಾಶೀಲ ಶಿಕ್ಷಕರು, ಪ್ರತಿಯೊಂದು ಕಾರ್ಯದಲ್ಲಿ ಆಸಕ್ತಿಯುತ ವ್ಯಕ್ತಿ. ಅವರೊಬ್ಬ ವ್ಯಕ್ತಿಯಲ್ಲ, ಶಾಲೆಯ ಶಕ್ತಿ ಎಂದರೆ ತಪ್ಪಾಗಲಿಕ್ಕಿಲ್ಲ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳಾದ ಶರಣಪ್ಪ ಕೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಯಲ್ಲಮ್ಮ ದೊಡ್ಡಮನಿ, ಶಿಕ್ಷಣ ಪ್ರೇಮಿಗಳಾದ ಜಯಪ್ಪ ಅಂಗಡಿ, ಸಂಗಪ್ಪ ರಾಜೂರು, ಅಧ್ಯಕ್ಷರು ಯಲಬುರ್ಗಾ ತಾಲೂಕ್ ಶಿಕ್ಷಕರ ಪತ್ತಿನ ಸಹಕಾರ ಸಂಘ, ಸಹಕಾರಿ ನೌಕರ ಸಂಘದ ನಿರ್ದೇಶಕರುಗಳಾದ ಸುರೇಶ್ ಮಡಿವಾಳ, ಪಿರಾಸಾಬ್ ದಫೇದಾರ್, ಅಶೋಕ್ ಮಾದಾನೂರ್ ಹಾಗೂ ಶಾಲಾ ಶಿಕ್ಷಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈಗ ನಾವು ಕನ್ನಡದೊಳಗೆ ಇಷ್ಟು ನಾವು ಮಾತಾಡ್ತೀವಿ ಅಂತಂದ್ರ ಭಾಷೆಯನ್ನ ಯಾವ ರೀತಿ ಬಳಕೆ ಮಾಡ್ಬೇಕು, ನಾವು ಯಾವ ರೀತಿ ಪದಗಳನ್ನ ಉಪಯೋಗ ಮಾಡಬೇಕು ಅಂತಕ್ಕಂಥ ನಾವೇನು ವ್ಯಾಕರಣದೊಳಗೆ ಕಲಿತೀವಲ್ಲ, ಅದೇ ತರನಾದಂಥ ವ್ಯಾಕರಣದ ಮೂಲ ಸತ್ವ ರಸ ಆ ಒಂದು ಪುಸ್ತಕದಲ್ಲಿ ಅಡಗಿದೆ. ಆ ಪುಸ್ತಕಗಳು ಇವತ್ತು ಬಹುಶಃ ಅವರು ಮೊನ್ನೆ ದಿನ ನನಗೆ ಕರೆ ಮಾಡಿದಾಗ ಶರಣಪ್ಪ ಹಡಪದ್ ಸರು ಮತ್ತು ಅವರು ಹಿಂಗೆ ಸರ ನಾನೊಂದು ಇಂಗ್ಲೀಷ್ ಗ್ರಾಮರ್ ಪುಸ್ತಕ ಬರೆದಿದ್ದೇನೆ ಪ್ರಾಥಮಿಕತೆ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ, ಅದನ್ನು ಬಿಡುಗಡೆ ಸಮಾರಂಭ ಮಾಡ್ತೀವಿ, ದಯವಿಟ್ಟು ನೀವು ಬರಬೇಕು, ನಮ್ಮೆಲ್ಲ ಶಾಲೆಗಳಿಗೆ, ನಮ್ಮೆಲ್ಲ ಮಕ್ಕಳಿಗೆ, ನಮ್ಮ ಶಾಲೆ ಮಕ್ಕಳಿಗೆ ಕೊಡ್ತೀವಿ ಅಂತಂದ್ರು. ಏನು ಸರ, ಎಂಥ ಅದ್ಭುತ ಕೆಲಸ ಮಾಡಕ್ಕಿಂತೀರಿ ನೀವೆಲ್ಲ. ಅದಕ್ಕೆ ನಾವು ಬರಲಿಲ್ಲ ಅಂತಂದ್ರೆ ಬಹುಶಃ ಈ ವೃತ್ತಿಯೊಳಗ, ಈ ಸಂಘಟನೆ ಒಳಗ ನಾನು ಇದ್ದಿದ್ದಕ್ಕೂ ವ್ಯರ್ಥ ಆಗತ್ತ. ಆದ್ರ ನಂದೊಂದು ಕೋರಿಕೆ ಐತಿ, ಕೇವಲ ನೀವು ಗೌರಾಳ ಗ್ರಾಮದ ಮಕ್ಕಳಿಗೆ ಮಾತ್ರ ಆ ಪುಸ್ತಕಗಳನ್ನ ಕೊಡಬೇಡ್ರಿ.
ಸಾಧ್ಯ ಆದ್ರ ಅಖಂಡ ಕುಕ್ನೂರು ತಾಲೂಕಿನ ಪ್ರತಿಯೊಂದು ಶಾಲೆಗೆ ಒಂದು ಪುಸ್ತಕ, ಪ್ರತಿಯೊಂದು ಶಾಲೆಗೆ ಒಂದು ಪುಸ್ತಕವನ್ನಾದರೂ ನೀವು ಕೊಟ್ಟು ಮತ್ತಷ್ಟು ನಿಮ್ಮ ಪ್ರಬುದ್ಧತೆಯನ್ನ, ನಿಮ್ಮ ಈ ಸಮಾಜದ ಕಳಕಳಿಯನ್ನ ಹೆಚ್ಚಿಸ್ಕೊಳ್ಬೇಕಂತಂದು ಒಂದೇ ಒಂದು ಅವರಲ್ಲಿ ವಿಜ್ಞಾಪನೆ ಮಾಡಿಕೊಂಡಾಗ ಬಹುಶಃ ಬಹಳ ಆತ್ಮ ಸಂತೋಷದಿಂದ ಆ ಬಸವರಾಜ್ ಉಪ್ಪಿನವರು ಮತ್ತು ಶರಣಪ್ಪ ಹಡಪದವರು ಒಪ್ಕೊಂಡು, ಆಯ್ತು ಬಿಡಿ ಸರ, ಮತ್ತೇನ್ ಮಾಡೋಣ ಹೇಳ್ರಿ, ನೀವೇನ್ ಹೇಳ್ತೀರ ಅದನ್ನ ನಾವು ಮಾಡಕ್ ಸಿದ್ಧದೀವಿ ಅಂತಂದ್ರು ಅವರು. ಇಲ್ಲ, ಅದು ಬಹಳ ವ್ಯವಸ್ಥಿತವಾಗಿ ಆಗಬೇಕು ಅಂತಂದ್ರ ಬಹುಶಃ ಈ ತಾಲೂಕಿನ ಎಲ್ಲಾ ಮುಖ್ಯೋಪಾಧ್ಯಾಯರಿಗೆ ಆಹ್ವಾನ ಮಾಡಿದ್ರ ಅವ್ರಿಗೆ ಒಂದು ಪುಸ್ತಕ ಅವತ್ತೇ ಕೊಟ್ಟು ಕಳಿಸ್ಬೋದು ಅಂತ. ಬಹುಶಃ ಅದು ಟೈಮಿಂಗ್, ಸಮಯದ ಅಭಾವತೆ ಕಂಡು ಬಂತು. ಆದರೆ ಕನಿಷ್ಠ ಪ್ರಮಾಣದ ಅವರ ಕುಕ್ನೂರು ಗ್ರಾಮೀಣ ಮಟ್ಟದ ಮುಖ್ಯೋಪಾಧ್ಯಾಯರು ಕೂಡ ಇಲ್ಲಿ ಬಂದಿದ್ದಾರೆ. ಮುಂದಿನ ದಿನಮಾನದಲ್ಲಿ ಇರುವಂಥ ಕುಕ್ನೂರು ತಾಲೂಕಿನ ಎಲ್ಲ CRP ಅವರು ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಅವರು ಕೊಡುವಂಥ ಒಂದು ಪುಸ್ತಕವನ್ನ ಶಾಲೆಗೆ ತಲುಪಿಸಿದ್ರ ಇಡೀ ತಾಲೂಕಿನ ಮಕ್ಕಳು ಇಂಗ್ಲಿಷ್ನೊಳಗ ಬಹಳ ಚೆನ್ನಾಗಿ ಓದುವಂಥ, ಬರೆಯುವಂಥ ಕೆಲಸ ಆಗುತ್ತಾ. ಆ ಒಂದು ಸತ್ಕಾರವನ್ನು ಮಾಡಿರುವಂಥ ಬಸವರಾಜ್ ಉಪ್ಪಿನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಇಲಾಖೆಯ ಪರವಾಗಿ, ಜೊತೆಗೆ ನನ್ನ ಸಂಘಟನೆ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ವರದಿಗಾರರು ಲಿಂಗರಾಜ. ಇದಾಗಿತ್ತು ಇವತ್ತಿನ Chanakya express news. ನಮಸ್ತೆ.